Hi friends, ಎಲ್ಲರಿಗೂ MSN Bangalore cartoon ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಹಿಂದಿನ ವಿಡಿಯೋದಲ್ಲಿ ರವಿ ತನ್ನ ತಂದೆ ಹತ್ರ ಲಕ್ಷ್ಮಿನ ಮದುವೆ ಮಾಡ್ಕೊಳ್ಳೋದ್ರ ಬಗ್ಗೆ ಹೇಳಿದ್ದ ಮತ್ತು ಲಕ್ಷ್ಮಿ ಯಾರು ಅಂತ ಕೂಡ ಹೇಳಿದ್ದ. ಇವತ್ತು ಆ ಪಾರ್ಟ್ ಕಂಟಿನ್ಯೂ ಆಗುತ್ತೆ, ತಪ್ಪದೆ ನೋಡಿ. ಹಾಗೆ ಹೊಸದಾಗಿ ನೋಡ್ತಿರೋರು ಹಳೆ ಎಪಿಸೋಡ್ಸ್ನ ನೋಡ್ಕೊಬನ್ನಿ, ಯಾಕಂದರೆ ಇದೊಂದು ಸೀರಿಯಲ್ ರೂಪದ ಸ್ಟೋರಿ ಆಗಿರೋದ್ರಿಂದ ನಾವು ಹಾಕೋ ಪ್ರತಿಯೊಂದು ವಿಡಿಯೋ ಒಂದಕ್ಕೊಂದು ಲಿಂಕ್ ಇರುತ್ತೆ. ನಮ್ಮ ಸ್ಟೋರಿ ಹೆಸರು ಬಂದ್ಬಿಟ್ಟು ಲಕ್ಷ್ಮಿ ವೆಡ್ಸ್ ರವಿ ಅಂತ. ಇವತ್ತಿನ ವಿಡಿಯೋದಲ್ಲಿ ರವಿ ಲಕ್ಷ್ಮಿನ ಮದುವೆ ಮಾಡ್ಕೊಳ್ಳೋ ನಿರ್ಧಾರದ ಬಗ್ಗೆ ರವಿಯ ತಂದೆ ತಾಯಿ ಏನು ಹೇಳ್ತಾರೆ ಅನ್ನೋದನ್ನ ನೋಡೋಣ. ಹಾಗೆ ಲಕ್ಷ್ಮಿ ಮನೇಲಿ ಲಕ್ಷ್ಮಿ ಪ್ರೀತಿ ಬಗ್ಗೆ ಗೊತ್ತಾಗಿದೆ, ಅವರು ಏನು ಡಿಸಿಷನ್ ತಗೋತಾರೆ ನೋಡೋಣ ಬನ್ನಿ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ ಇನ್ಸ್ಟಾಗ್ರಾಮ್ ಫೇಸ್ಬುಕ್ಕಲ್ಲೆಲ್ಲ. ಆದಷ್ಟು ಬೇಗ 10,000 ಸಬ್ಸ್ಕ್ರೈಬರ್ಸ್ ನಮ್ಮ ಚಾನಲಲ್ಲಿ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಪ್ಲೀಸ್ ಸಪೋರ್ಟ್ ಮಾಡಿ. ಪ್ರತಿದಿನ ನಾನು 2 ವಿಡಿಯೋ ಹಾಕ್ತಾ ಇದ್ದೀನಿ, ತಪ್ಪದೆ ನೋಡಿ ಫ್ರೆಂಡ್ಸ್. ಬನ್ನಿ ಬೇಗ ಶುರು ಮಾಡೋಣ.
ಅದೇ ಅಪ್ಪ, ನಾನು ಟ್ರೈನಿಂಗ್ಗೆ ಅಂತ ಹೋಗಿದ್ನಲ್ಲ ಹಳ್ಳಿಗೆ, ಅಲ್ಲೇ ಇರೋದು ಲಕ್ಷ್ಮಿ. ನಾನು ಅವಳನ್ನೇ ಮದುವೆ ಮಾಡ್ಕೋಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಸರಿನಪ್ಪ ರವಿ, ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಹುಡುಗಿ ಹೇಗೋ, ಅವ್ರ ಮನೆತನ ಹೇಗೋ ಅದೇ ಗೊತ್ತಿಲ್ವಲ್ಲಪ್ಪ. ಅವ್ರ ತಂದೆ ಬೇರೆ ಸರಿ ಇಲ್ಲ ಅಂತ ಹೇಳ್ತೀಯ, ಅವ್ರ ತಂದೆ ಒಪ್ಕೋತಾರ ಇದಕ್ಕೆ? ಇಲ್ಲಪ್ಪ, ಅವ್ರ ತಂದೆ ಖಂಡಿತವಾಗ್ಲೂ ಈ ಮದುವೆಗೆ ಒಪ್ಕೊಳ್ಳೋದಿಲ್ಲ. ಅಲ್ಲ ಕಣೋ, ಅವ್ರ ತಂದೆನ ಒಪ್ಕೊಂಡಿಲ್ಲ ಅಂತಂದರೆ ಹೇಗೋ ಮದುವೆ ಮಾಡ್ಕೊಳ್ಳೋಕ್ಕಾಗುತ್ತೆ? ಅಪ್ಪ, ಅವ್ರ ತಂದೆ ಬಗ್ಗೆ ನಿಮಗೆ ಏನು ಗೊತ್ತಿಲ್ಲ. ಅವ್ರ ತಂದೆ ಬಗ್ಗೆ ಏನು ಅಂತ ನನಗೆ ಗೊತ್ತು. ಲಕ್ಷ್ಮಿ ಎಲ್ಲನೂ ಹೇಳಿದಾಳೆ ನನ್ನ ಹತ್ರ. ಅವ್ರ ತಂದೆ ಅಷ್ಟು ಚೆನ್ನಾಗಿ ನೋಡ್ಕೊಂಡಿಲ್ಲಪ್ಪ ಇವರನ್ನ, ಜವಾಬ್ದಾರಿನೇ ಇಲ್ಲ ಅವರಿಗೆ. ಹೆಂಡತಿ ಮಕ್ಕಳು ಇವ್ರ ಬೆಲೆನೇ ಗೊತ್ತಿಲ್ಲ ಅವರಿಗೆ. ಪಾಪ ಅವ್ರ ತಾಯಿ ಲಕ್ಷ್ಮಿ ತುಂಬಾ ಕಷ್ಟಪಟ್ಟಿದಾರಪ್ಪ. ಆ ವ್ಯಕ್ತಿ ಬದಲಾಗಂಗಿದ್ರಪ್ಪ ಇಷ್ಟು ವರ್ಷ ಬೇಕಾಗಿರಲಿಲ್ಲ ಬದಲಾಗೋದಕ್ಕೆ. ಪಾಪ ಲಕ್ಷ್ಮಿ ಅವಳು ಓದಬೇಕು ಅಂತ ಈಗಲೂ ಕೂಡ ಕೆಲಸ ಮಾಡ್ಕೊಂಡು ಓದ್ತಾ ಇದ್ದಾಳಪ್ಪ. ಮನೆ ಕೂಡ ಅವಳೇ ನಿಭಾಯಿಸ್ತಾ ಇರೋದು. ಗುಣದ ಬಗ್ಗೆ ಅಂತೂ ಹೇಳಂಗಿಲ್ಲ ಅಪ್ಪ, ಅಪರಂಜಿ. ಇನ್ನೊಂದು ವಿಷಯ ಏನು ಗೊತ್ತೇನಪ್ಪ, ಅವಳಿಗೆ ನಾನು ಇಷ್ಟು ರಿಚ್ ಫ್ಯಾಮಿಲಿ ಹುಡುಗ ಅಂತ ಗೊತ್ತೇ ಇಲ್ಲ ಇದುವರೆಗೂ. ಅವಳು ಕೂಡ ಅವಳ ಥರನೇ ಒಬ್ಬ ಬಡತನದಿಂದ ಬಂದಿರೋಂಥ ಹುಡುಗ ಅಂತಾನೆ ಅವಳು ನನ್ನನ್ನು ಇಷ್ಟಪಡ್ತಾ ಇರೋದು. ನಾನು ಕೂಡ ಆ ಸತ್ಯನ ಹೇಳಿಲ್ಲಪ್ಪ. ನನ್ನನ್ನು ಅವಳು ರವಿ ಅಂದ್ಕೊಂಡಿಲ್ಲ, ರಾಕೇಶ್ ಅಂದ್ಕೊಂಡಿದ್ದಾಳೆ. ಅದು ಅಲ್ಲದೆ ಅವಳು ಓದೋದಕ್ಕೆ ಅಮೌಂಟ್ ಕೊಟ್ಟಿರೋದು ನಾನೇ. ಆ ವಿಷಯ ಕೂಡ ಅವಳಿಗೆ ಗೊತ್ತಿಲ್ಲ. ಅವಳು ಖಂಡಿತವಾಗ್ಲೂ ದುಡ್ಡಿಗೆ ಬೆಲೆ ಕೊಡೋವಂಥ ಹುಡುಗಿ ಅಲ್ಲಪ್ಪ. ನನಗೆ ಇದರಿಂದನೇ ಗೊತ್ತಾಗಿದ್ದು, ನನಗೆ ಇದರಿಂದನೇ ಅವಳು ಇಷ್ಟ ಆಗಿದ್ದು. ಹಾಂ, ನೀನು ಹೇಳ್ತಿರೋದು ಕೇಳ್ತಿದ್ರೆ ರವಿ ಒಳ್ಳೆ ಹುಡುಗಿನೇ ಅಂತ ಅನ್ನಿಸ್ತಾ ಇದೆ. ಆಯ್ತು ಹೇಳಪ್ಪ, ನಿನ್ನ ಸಂತೋಷಕ್ಕೆ ನಾವು ಅಡ್ಡಿ ಬರೋದಿಲ್ಲ. ಒಟ್ಟಿನಲ್ಲಿ ನೀನು ಮದುವೆ ಆಗಿ ಚೆನ್ನಾಗಿದ್ರೆ ನಮಗಷ್ಟೇ ಸಾಕು. ಹುಡುಗಿ ಒಳ್ಳೆಯವಳಾಗಿದ್ರೆ ಅಷ್ಟೇ ಸಾಕು. ನಿನ್ನ ಸೆಲೆಕ್ಷನ್ ಯಾವತ್ತೂ ರಾಂಗ್ ಆಗಿದ್ದೇ ಇಲ್ಲ. ನಾನು ನಿಮ್ಮಮ್ಮನ ಹತ್ರ ಮಾತಾಡ್ತೀನಿ ಕಣೋ, ನಿಮ್ಮಮ್ಮ ನಿಜವಾಗ್ಲೂ ಖುಷಿ ಪಡ್ತಾಳೆ. Thanks ಅಪ್ಪ, ನನಗೆ ಗೊತ್ತಿತ್ತು ನೀವು ಯಾವತ್ತೂ ನನ್ನ ಖುಷಿಗೆ ಅಡ್ಡಿ ಬರೋದಿಲ್ಲ ಅಂತ. ಹೇಳೋಣ ಅಂತಲೇ ಇದ್ದೆ, ಅದಕ್ಕೊಂದು ಟೈಮ್ ಬರಲಿ ಅಂತ ಕಾಯ್ತಿದ್ದೆ. ಆದರೆ ಇವಾಗ ಟೈಮ್ ಬಂದಿದೆ ಅಂತ ಅನಿಸುತ್ತೆ. ಅಪ್ಪ, ನಾನು ಈ ಪ್ರಾಜೆಕ್ಟ್ ಮುಗಿದ ತಕ್ಷಣ ನಾನು ಹಳ್ಳಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ಲಕ್ಷ್ಮಿ ಊರಿಗೆ. ಹೋಗಿ ಅವಳ ಹತ್ರ ಈ ವಿಷಯದ ಬಗ್ಗೆ ಮಾತಾಡಬೇಕು. ಅವ್ರ ತಾಯಿ ಹತ್ರ ಮಾತಾಡಬೇಕಪ್ಪ ಫಸ್ಟು.
ಅವ್ರ ತಂದೆ ಒಪ್ಲಿ ಬಿಡಲಿ, ಅವ್ರ ತಾಯಿ ಒಪ್ಪಿದ್ರೆ ನನಗೆ ಸಾಕು. ಸರಿನಪ್ಪ, ಆಯಿತು. ಪ್ರಾಜೆಕ್ಟ್ ಮುಗಿಸ್ಕೊಟ್ಬಿಟ್ಟು ನೀನು ಹೊರಡು ಹಾಗಿದ್ರೆ.
ಅಲ್ಲಲ್ಲ, ನಿನ್ನ ಮಗಳು ಇಂಥ ಕೆಲಸ ಮಾಡ್ತಾವಳಲ್ಲ, ಅದೇನು ಅದೇನು ಅಂತಾರಲ್ಲ, ಕಣ್ಣು ಮುಚ್ಕೊಂಡು ಬೆಕ್ಕ ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅಂತ, ಹಂಗೆ ಅನ್ಕೊಂಬಿಟ್ಟವಳು. ನಿಂಗೆ ಆದ್ರೆ ಮಗನೇ, ನಿನ್ನ ಮಗಳು ಓಡೆ ಹೋಗ್ಬಿಡ್ತಾಳ ಅವನ ಜೊತೆಗೆ. ಅಣ್ಣ, ನೀನು ಏನು ಹೇಳಿದ್ದೆ ನನಗೆ? ಬದ್ರು ಕೊಟ್ಟು ಮದುವೆ ಮಾಡ್ಸೇ ಮಾಡಿಸ್ತೀನಿ ಲಕ್ಷ್ಮಿನ, ಮನೆ ಕಟ್ಸ್ತಾ ಇರೋದು ಅದಕ್ಕೆ ಹಂಗೆ ಹಿಂಗೆ ಅಂತಂದೆ. ಮನೆ ಕಟ್ಟೋದು ಮುಗಿಯೋದ್ರೊಳಗಡೆ ನಿನ್ನ ಮಗಳು ಹೋಗೇ ಬಿಡ್ತಾಳೆ ಅಷ್ಟೇ ಅವನ ಜೊತೆಗೆ. ಹಂಗೇನಾದ್ರು ಆಯ್ತು ಅಂದರೆ ನನ್ನ ಮಾನ ಮರ್ಯಾದೆ ಮೂರು ಕಾಸಿಗಿರಲ್ಲ.
ಇದೆಲ್ಲ ನಡೀತಾ ಇದೆಯಾ ಮನೇಲಿ? ನಾನಿನ್ನ ಸುಮ್ಮನೆ ಕೂತ್ಕೊಂಡು ಪ್ರಯೋಜನ ಇಲ್ಲ.
ಇನ್ನೇನೆಲ್ಲ ಮಾಡ್ತೀಯ ನೀನು? ಇನ್ನೇನೆಲ್ಲ ಮಾಡ್ತೀಯಾ ನೋಡು. ಈ ಮನೆ ಕಟ್ಟೋದು ಆಮೇಲೆ ನೋಡ್ಕೊಂಬಿಡು. ಈ ವಾರ ಮುಗಿಯೋದ್ರೊಳಗಡೆ, ಅಂದರೆ ಇನ್ನೊಂದು ವಾರ ಬಿಟ್ಕೊಂಡು ಹೆಂಗಾರ ಮಾಡಿ ಲಕ್ಷ್ಮಿಗೂ ಭದ್ರಂಗೂ ಮದುವೆ ಮಾಡಿ ಮುಗಿಸ್ತೇ ನೀನು, ನಾವು ಗೆದ್ವಿ. ಇಲ್ಲ ಅಂದರೆ ಅವಳು ಪಕ್ಕ ಪರಾರಿನೇ.
ಸುಮ್ಮನಿರಮ್ಮ, ಹಾಗೆಲ್ಲ ಆಗೋದಕ್ಕೆ ನಾನು ಬಿಟ್ಟು ಬಿಡ್ತೀನಾ?
ನೀನು ಬಿಡಲ್ಲಪ್ಪ, ಅವಳು ಹೋಗ್ತಾಳೆ. ಅವಳಿಗೆ ಅವ್ರ ಅವನ ಸಪೋರ್ಟು ಸಪೋರ್ಟು. ಕಿಲಾಡಿ ಅವಳಲ್ಲ, ನೀನು ಹೆಂಡತಿ ಸಾಮಾನ್ಯದವಳ ಅವಳು. ಅದೇನೋ ಹೇಳ್ದೆ ಕಂಟ್ರೋಲಾಗಿ ಇಟ್ಕೊಂಡ್ಬಿಟ್ಟಿದ್ದೀನಿ ಅಂತ, ಏನೆಲ್ಲ ಇಟ್ಕೊಂಡಿದ್ಯಾ ನೀನು? ಮಾತೆತ್ತಿದ್ರೆ ಮಾತೆಲ್ಲ ಕುಸ್ತಿಗೆ ಬರ್ತಾಳೆ ನನ್ನ ಮೇಲೆ. ಮೊದಲು ನೀನು ಅವಳಿಗೆ ತಗೋಬೇಕು ತರಾಟೆನ. ಬರೀ ಇಂಥವು ಹೇಳ್ಕೊಡಿ ನಿಮ್ಮ ಮಗಂಗೆ. ಬರೀ ಈ ಥರ ವಿಷಯಗಳನ್ನ ತಲೆ ತುಂಬಿ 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 ಹೆಂಡತಿ ಮಕ್ಕಳು ಅನ್ನೋ ಪ್ರೀತಿ ವಿಶ್ವಾಸನೇ ಇಲ್ಲ ಅವ್ರಿಗೆ. ಇನ್ನ ಜವಾಬ್ದಾರಿ ಅಂತೂ ಇಲ್ಲವೇ ಇಲ್ಲ. ನಿಮ್ಮ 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 ಮಗನ ಕಟ್ಕೊಂಡಾಗಿಂದ ನನ್ನ ಹಣೆ ಬರನೇ ಸರಿ ಇಲ್ಲ.
ಜಯ, ಮಾತು ಮಿತಿ ಮೀರ್ತಾ ಇದೆ. ಅವರು ನಮ್ಮಮ್ಮ, ನನ್ನ ತಂಗಿ. ಅಷ್ಟಕ್ಕೂ ನೀನು ಯಾವಳೆ ನಮ್ಮಮ್ಮಂಗನ್ನಕ್ಕೆ? ನಮ್ಮ ಅಮ್ಮನ ಪ್ರಶ್ನೆ ಮಾಡೋಕ್ಕೆ ನೀನು ಯಾರು?
ನಿಮ್ಮ ನಿಮ್ಮ ಮಾತಿಗೆ ಏನು ಹೇಳ್ಬೇಕಂತಾನೆ ಗೊತ್ತಾಗಲ್ಲ. ನಾನು ಯಾರಂತೆ ನಾನು? ನಾನು ಯಾರಂತ ಅರ್ಥ ಮಾಡ್ಕೊಂಡಿದ್ದಿದ್ರೆ ಈ ರೀತಿ ಮಾತಾಡ್ತಿರ್ಲಿಲ್ಲ. ಅಲ್ಲ, ನನ್ನ ಮಗನ್ ಇಷ್ಟೊಂದೆಲ್ಲ ಮಾತಾಡ್ತಿದ್ಯಲ್ಲ, ಮರ್ಯಾದೆ ಕೊಡ್ದೇನೆ. ನನ್ನ ಮಗ ಆಗಿದ್ದಕ್ಕೆ ನಿನಗೊಂದು ಸೂರ್ ಸೂರ್ ಅಂತ ಮಾಡೋನೆ. ಬೇರೆ ಅವನಾಗಿದ್ದಿದ್ರೆ ರೋಡಲ್ಲಿ ಇರಬೇಕಿತ್ತು ನೀನು. ಸಾಕು ಸುಮ್ಮನಿರಿ ಅತ್ತೆ. ಇಷ್ಟು ವರ್ಷದಿಂದ ಎಲ್ಲೋಗಿದ್ರಿ? ನಾವು ಬದುಕಿದೀವ, ಸತ್ತಿದೀವ, ಮೊಮ್ಮಕ್ಕಳು ಹೆಂಗಿದ್ದಾರೆ, ನಮ್ಮ ಮನೆ ಪರಿಸ್ಥಿತಿ ಹೆಂಗಿದೆ ಅಂತ ಯಾವತ್ತಾದ್ರೂ ನೋಡಕ್ ಬಂದಿದ್ದೀರಾ ನೀವು? ಈಗೇನೋ ನೆನ್ನೆ ಮೊನ್ನೆ ಬಂದ್ಬಿಟ್ಟು ಇಷ್ಟೊಂದೆಲ್ಲ ಮಾತಾಡ್ತೀರಲ್ಲ. ನಿಮ್ಮ ಮಗನಿಂದ ಎಷ್ಟು ಕಷ್ಟ ಅನುಭವಿಸಿದ್ದೀನಿ ಅಂತ ನನಗೆ ಗೊತ್ತು. ಒಂದೊಂದು ರೂಪಾಯಿಗೂ ಎಷ್ಟು ಕಷ್ಟಪಟ್ಟಿದ್ದೀನಿ ನಾನು. ಬರೀ ಕುಡಿಯೋದು, ಜೂಜಾಡೋದು, ಬರೀ ಇದ್ದೇ ಆಗೋಯ್ತು. ಇದರಲ್ಲೇ ದುಡ್ಡು ಕಳೆದಿದ್ದಾರೆ ಅವ್ರು ದುಡ್ದಿದ್ದೆಲ್ಲ. ಇನ್ನೇನು ಮಾಡ್ಬೇಕಮ್ಮ ಮಹಾತಾಯಿ? ನಿನ್ನಂತ ಹೆಂಡತಿ ಇದ್ರೆ ಹಿಂಗೆ ಆಗೋದು ಗಂಡ್ಮಕ್ಳು. ಏಕೆ, ನಾನೇನು ಮಾಡಿದ್ದೀನಿ?
ಸಾಕು ಸಾಕು, ನಿಲ್ಲಿಸಿ. ನೋಡ್ ಜಯ, ನಿನ್ನ ಮಗಳು ಲಕ್ಷ್ಮಿ ಮಾಡ್ತಿರೋದು ಸರಿ ಇಲ್ಲ. ನನ್ನ ಮಾನ ಮರ್ಯಾದೆ ನನಗೆ ಮುಖ್ಯ. ನೋಡು, ಮುಂದಿನ ವಾರ, ಈ ವಾರ ಅಷ್ಟೇ, ಈ ವಾರ ಬಿಟ್ಟು ಮುಂದಿನ ವಾರ ಭದ್ರಂಗೂ ಲಕ್ಷ್ಮಿಗೂ ಮದುವೆ.
ಇದನ್ ತಡೆಯೋ ಭೂಪತಿ ಗಂಡು ಈ ಪ್ರಪಂಚದಲ್ಲೇ ಹುಟ್ಟಿಲ್ಲ. ಹಾಂ, ತಿಳ್ಕೊಬಿಡು. ಮದುವೆ ಮುಂದಿನ ವಾರ. ಎಲ್ಲ ವ್ಯವಸ್ಥೆ ನಾನು ಮಾಡ್ತೀನಿ. ನಿನ್ನ ಮಗಳನ್ನ ಒಪ್ಸೋ ಜವಾಬ್ದಾರಿ ನಿಂದು. ಏನಾರ ಮದುವೆಗೆ ಹೆಚ್ಚು ಕಮ್ಮಿ ಆಗಬೇಕು, ಹಾಂ, ಜೈಲಿಗೆ ಹೋದ್ರೂ ಪರವಾಗಿಲ್ಲ, ಎಲ್ಲದನ್ನೂ ಕೊಚ್ಚಾಕ್ಬಿಡ್ತೀನಿ. ನೆನಪಿರ್ಲಿ.
ಕೇಳಿಸ್ಕೊಂಡೇನೆ ನನ್ನ ಮಗ ಹೇಳಿದ್ದು. ಮುಂದಿನ ವಾರ ಲಕ್ಷ್ಮಿಗೂ ಭದ್ರಗೂ ಮದುವೆ. ಆಟ ಆಡ್ತೀರಾ ಅಮ್ಮ ಮಗಳು ಸೇರ್ಕೊಂಡು? ಮಗಳು ಯಾರನ್ನೋ ಪಿರಿಯುತಿ ಮಾಡೋದಂತೆ, ಅಮ್ಮ ಅದಕ್ಕೆ ಸಪೋರ್ಟ್ ಮಾಡೋದಂತೆ. ಹಾಂ, ಮಾಡ್ರಿ ಇವಾಗ. ಆ ಹುಡುಗ ಊರಲ್ಲಿಲ್ವಂತೆ, ಊರು ಬಿಟ್ಟು ಹೋಗವನೆ. ಅವನು ಬರೋದ್ರೊಳಗಡೆ ಲಕ್ಷ್ಮಿ ಮದುವೆ ಭದ್ರನ್ ಜೊತೆ ಮುಗಿದೋಗಿರುತ್ತೆ. ಅವಾಗ ಏನು ಮಾಡೋಕ್ಕಾಗ್ತದವಳು? ಹಾಂ, ಆ ಹುಡುಗ ಏನು ಮಾಡೋಕ್ಕಾಗ್ತದೆ? ತೆಪ್ಪಗೆ ಹೋಗ್ತಾನೆ. ಹಾಂ, ಇದನ್ನ ಯಾರು ತಡೀತಾರೆ? ನಾನು ನೋಡೇ ಬಿಡ್ತೀನಿ. ಏ ಬಾರೆ ಚಕತ್ಲ, ಇವಳ ಕೈಲಿ ಏನು ಮಾಡೋಕ್ಕಾಗ್ತದೆ? ಹ್ಞೂ ಅತ್ತೆ, ನೀವು ಮಾಡ್ತಿರೋ ಸರಿ ಇಲ್ಲ. ಆ ಭದ್ರನ್ ಜೊತೆ ಹೇಗೆ ಮದುವೆ ಮಾಡ್ತಿರೋ ನಾನು ನೋಡ್ತೀನಿ. ಅಂದರೆ ಏನು ಯೋಚನೆ ಮಾಡೋದು? ಹಾಂ, ನಮ್ಮ ಲಕ್ಷ್ಮಿ ಬೇರೆ ಯಾರನ್ನೂ ಇಷ್ಟಪಡ್ತಿಲ್ಲ. ಅವಳು ಹೇಳ್ದಂಗೆ ನಿಜವಾಗ್ಲೂ ಅವ್ರ ರಾಕೇಶನ್ ಏನಾದ್ರು ಇಷ್ಟಪಟ್ಟಿದ್ದಿದ್ರೆ ಅವಳು ನಿಜವಾಗ್ಲೂ ಕಣ್ಣು ಮುಚ್ಕೊಂಡು ನಾನು ಕೊಟ್ಬಿಡ್ತಿದ್ದೆ ನನ್ನ ಮಗಳನ್ನ ಅವನಿಗೆ. ಒಳ್ಳೆ ಹುಡುಗ ಅವನು. ಹಂಗನ ಆಗಲಿಲ್ವೇ? ಈ ಪಿಶಾಚಿಗಳಿಂದ ಹೇಗೆ ತಪ್ಪಿಸ್ಕೊಳ್ಳೋದು? ಇದಕ್ಕೊಂದು ಉಪಾಯ ಮಾಡಲೇಬೇಕು. ಲಕ್ಷ್ಮಿ ಕಾಲೇಜಿಂದ ಬಂದ ತಕ್ಷಣ ಲಕ್ಷ್ಮಿ ಹತ್ರ ಮಾತಾಡ್ತೀನಿ. ಹಲೋ ಹಲೋ, ಹೇಳ್ರಿ.
ಪಾರ್ವತಿ, ರವಿ ಹತ್ರ ಮದುವೆ ಬಗ್ಗೆ ಮಾತಾಡಿದೆ ಕಣೆ.
ಹೌದಾ, ಏನಂದ?
ಮದುವೆ ಮಾಡ್ಕೊಳ್ಳೋಕ್ಕೆ ಒಪ್ಕೊಂಡ ಕಣೆ.
ಹೌದಾ ರೀ? ನಿಜವಾಗ್ಲನಾ? ನಿಜವಾಗ್ಲೂ ನಮ್ಮ ರವಿ ಮದುವೆ ಮಾಡ್ಕೊಳಕ್ ಒಪ್ಕೊಂಡ? ಹಾಗಿದ್ರೆ ಒಂದೊಳ್ಳೆ ಹುಡುಗಿ ನೋಡ್ಬೇಕು ರೀ. ನಮ್ಮ ಸಂಪ್ರದಾಯ ಸಂಸ್ಕೃತಿ ಎಲ್ಲನೂ ಚೆನ್ನಾಗಿ ತಿಳ್ಕೊಂಡಿರ್ಬೇಕು. ದೊಡ್ಡವ್ರಿಗೆ ಮರ್ಯಾದೆ ಕೊಡೋಂಥ ಹುಡುಗಿ ಇರಬೇಕು. ಮನೆ ಸಂಸಾರನ ನಿಭಾಯಿಸ್ಕೊಂಡು ಹೋಗ್ಬೇಕು ಅಂತ ಹುಡುಗಿ ನೋಡ್ಬೇಕು ನೋಡಿ. ಹೆಚ್ಚಾಗಿ ನನ್ನ ಮಗನ್ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಹುಡ್ಕನ ಬಿಡಿ.
ಇಲ್ಲ ಪಾರ್ವತಿ, ನಮ್ಮ ಮಗ ನಮ್ಗೆ ಆ ಕೆಲಸ ಕೊಡೋದೇ ಇಲ್ಲ.
ಯಾಕ್ರಿ, ಏನು ಹೇಳ್ತಿದ್ದೀರಾ ನೀವು?
ಅಂದರೆ ನಾವು ಹುಡುಗಿ ಹುಡ್ಕೋ ಕೆಲಸನ ಅವ್ನು ನಮಗೆ ಕೊಡಲ್ಲ ಅಂದೆ.
ಹೌದಾ? ಹಾಗಿದ್ರೆ ಏನು ನಿಮ್ಮ ಮಾತಿನ ಅರ್ಥ ಹೇಳಿ?
ಅಯ್ಯೋ, ನಿನಗೆಲ್ಲ ಬಿಡಿಸಿ ಹೇಳ್ಬೇಕು ನಾನು. ಅವನು ಆಲ್ರೆಡಿ ಒಂದು ಹುಡುಗಿನ ನೋಡ್ಕೊಂಡಿದ್ದಾನೆ. ಆ ಹುಡುಗಿ ಹೆಸರು ಲಕ್ಷ್ಮಿ ಅಂತೆ. ಆ ಹುಡುಗಿನ ಓದಿಸ್ತಿರೋದು ಅವನೇ ಅಂತೆ. ಅದು ಯಾವುದೋ ಹಳ್ಳಿಗೆ ಟ್ರೈನಿಂಗ್ ಅಂತ ಹೋಗಿದ್ನಲ್ಲ, ಆ ಹುಡುಗಿನೂ ಅದೇ ಊರಲ್ಲಿ ಅಂತಿರೋದು.
ಏನು, ಆ ಹುಡುಗಿನ? ನೀವಿನ್ನೇನು ಹೇಳ್ಬಿಡಿ ಅದ್ರ ಬಗ್ಗೆ, ನಾನು ಅವನ ಹತ್ರ ಮಾತಾಡ್ತೀನಿ. ಫ್ರೆಂಡ್ಸ್, ಈ ಸ್ಟೋರಿ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ. ನೆಕ್ಸ್ಟ್ ವಿಡಿಯೋ ಕೂಡ ಇವತ್ತೇ ಪ್ರಸಾರ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ರವಿ ತಾಯಿ ರವಿ ಹತ್ರ ಏನು ಮಾತಾಡ್ತಾರೆ ಅನ್ನೋದನ್ನ ನೋಡೋಣ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.